Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಫಸ್ಟ್ ಬರೋ ನೋಟಿಫಿಕೇಶನ್ ನಿಮ್ಮದಾಗುತ್ತೆ. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ತುಂಬ ವಿಶೇಷವಾಗಿ ಎಲ್ಲ ಹೆಣ್ಣು ಮಕ್ಕಳಿಗೂ ತುಂಬ ಯೂಸ್ಫುಲ್ ಆದ ಒಂದು ವಿಡಿಯೋ. ಸೊ ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆಲ್ಮೋಸ್ಟ್ ನಾನು ತುಂಬ ಯೋಚನೆ ಮಾಡ್ತಾ ಇದ್ದೆ, ಏನು ಮಾಡೋದು ಅಂದರೆ ಮನಿ ಸೇವ್, ದುಡ್ಡು ಸೇವ್. ಸೊ ದುಡ್ಡನ್ನು ಸೇವ್ ಮಾಡಲೇಬೇಕು. ಅಂದರೆ ಎಮರ್ಜೆನ್ಸಿ ಏನಾದರೂ ಆಯಿತು, ಸೊ ಏನಕ್ಕಾದರೂ ಅವಶ್ಯಕತೆ ಆಯಿತು, ಇಲ್ಲ ಮಕ್ಕಳು ಸ್ಕೂಲ್ ಫೀಸು, ಹಾಗೆ ಕಾಲೇಜ್ ಫೀಸು, ಬರ್ತಾ ಬರ್ತಾ ಕಾಲೇಜ್ ಫೀಸೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ, ಯಾವುದೂ ಕಡಿಮೆ ಇಲ್ಲ ಈ ಇದರಲ್ಲಿ. ಸೊ ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಯಾವುದೂ ಕಡಿಮೆ ಆಗೋದಿಲ್ಲ. ಆಮೇಲೆ ನಮ್ಮ ಲೈಫಲ್ಲಿ ತುಂಬ ಕಮಿಟ್ಮೆಂಟ್ಸು ಕೂಡ ಇರ್ತವೆ. ಆ ಕಮಿಟ್ಮೆಂಟ್ಸು ಕೂಡ ನಾವು ಫುಲ್ಫಿಲ್ ಮಾಡಬೇಕು ಲೈಫಲ್ಲಿ. ಸೊ ಯಾವುದೂ ಬಿಡ ಹಾಗಿಲ್ಲ. ಮನೆ ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ ಗಂಡ್ಮಕ್ಳು, ಮನೆ ನಿಭಾಯಿಸ್ಕೊಂಡು ಹೋಗ್ತಾನೆ ಇರಬೇಕು, ಮಕ್ಕಳದು ಎಜುಕೇಷನು, ಮಕ್ಕಳು ಭವಿಷ್ಯ ನೋಡ್ತಾ ಇರಬೇಕು. ಹಾಗೆ ಮನೆಯಲ್ಲಿ ಮನೆ ಅಂತ ಅಂದಮೇಲೆ ಸೊ ಅದು ಇದು ಖರ್ಚು ಇದ್ದೇ ಇರುತ್ತೆ. ಆ ನಡುವೆನೂ ನಾವೇನಾದರೂ ದುಡ್ಡು ಸೇವ್ ಮಾಡಬೇಕು. ಸೊ ಇವಾಗ ಗಂಡ್ಮಕ್ಳು ಹೋಗಿ ದುಡ್ಕೊಂಡು ಬರ್ತಾರೆ, ಮನೆ ದುಡ್ಡು ಕೊಟ್ಟಿರ್ತಾರೆ ನಮಗೆ, ತಗೋ ತೆಗ್ದಿಟ್ಟು ಅಂತ ಹೇಳಿ. ಸೊ ನಾವು ತೆಗ್ದಿಟ್ಟಿರ್ತೀವಿ, ಅದನ್ನು ಹೆಂಗೋ ಸೇವ್ ಮಾಡೋಣ ಅಂತೇಳಿ ಮನೇಲೇ ಒಂದು ಪರ್ಸಲ್ಲಿ ಇಲ್ಲ ಬ್ಯಾಗಲ್ಲೆಲ್ಲ ಹಾಕಿ ಇಟ್ಟಿರ್ತೀವಿ. ಅದು ಮನೆಗೆ ಮತ್ತೆ ಏನಕ್ಕಾದ್ರೂ ಅವಶ್ಯಕತೆ ಬಂತು ಅಂತಂದರೆ ಮತ್ತೆ ಅದನ್ನು ತೆಗಿಬೇಕು ತೆಗಿಬೇಕು, ಮನೇಲಿ ಇರ್ತಾವಲ್ಲ, ಸೊ ಏನಾದರೂ ಈಗ ಬೇಕು ಅಂತ ಹೇಳಿ ಆವಾಗ ನಾವು ಆ ದುಡ್ಡನ್ನು ತೆಕ್ಕೊಂಡ್ಬಿಡ್ತೀವಿ. ಸೊ ತೆಕ್ಕೊಂಡ್ಬಿಟ್ರೆ ಮತ್ತೆ ಖರ್ಚಾಗ್ತಾನೆ ಇರ್ತವೆ. ಎಷ್ಟೇ ನಾವು ಮನೇಲಿ ಇರಲಿಲ್ಲ, ಆ ಬ್ಯಾಂಕಲ್ಲಿ ಹೋಗಿ ಹಾಕಿ, ಸೊ ಬ್ಯಾಂಕಲ್ಲಿ ನಮ್ಮ ಫೋನ್ಪೇ ಗೂಗಲ್ ಪೇ ಇದ್ದೇ ಇರುತ್ತೆ. ಸೊ ಅವಾಗ ಎಲ್ಲಿಗಾದ್ರೂ ಹೋದಾಗ ಅಮೌಂಟ್ ಇಲ್ಲ ಅಂದಮೇಲೆ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡ್ತೀವಿ. ಸೊ ಹಾಗಾಗಿ ನನಗೆ ಏನು ಮಾಡಬೇಕು, ದುಡ್ಡು ಉಳಿತಾನೇ ಇಲ್ಲ. ಎಷ್ಟು ದುಡಿದ್ರೂ ಒಂದು 100 ರೂಪಾಯಿ ನಾವು ಎತ್ತಿಡೋಕೆ ಆಗ್ತಾ ಇಲ್ಲ. ಸೊ ಮನೇಲಿ ಇಟ್ಟಿರೋ ದುಡ್ಡು ಏನಕ್ಕಾದರೂ ಬೇಕು ಅಂತಂದರೆ ಖರ್ಚಾಗ್ಬಿಡ್ತಾ ಇದ್ದಾವೆ. ಸೊ ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಿದ್ದೀವಿ, ದುಡ್ಡು ಸೇವ್ ಮಾಡ್ತಾ ಇಲ್ಲ ನಾವು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ತುಂಬ ದಿನಗಳಿಂದ ಯೋಚನೆ ಮಾಡ್ತಾ ಇದ್ದೆ, ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ಹೇಳಿ. ಆವಾಗ ನನಗೆ ಸ್ವಲ್ಪ ದಿನಗಳಿಗೆ ನಾನು ಯೋಚನೆ ಬಂತು. ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು, ಸೊ ಬಂಗಾರದ ಅಂಗಡಿಯಲ್ಲಿ ಕಾರ್ಡ್ ಮಾಡ್ತಾರೆ, ಆ ಕಾರ್ಡಿಗೆ ನಾವು ಎಷ್ಟು ಅಂತ ಅಮೌಂಟ್ ಕಟ್ಟಿದ್ರೆ ಅದು ವರ್ಷಕ್ಕೆ ಅವರು ಇಷ್ಟು ಅಂದರೆ ನಾವು ಎಷ್ಟು 3,000 ಕಟ್ಟಿದರೆ 30,000 ಆಗುತ್ತೆ. ಮೇಲೆ ಅವ್ರು ಪ್ಲಸ್ 3,000 ಹಾಕಿ ಒಂದು ತಿಂಗಳದ್ದು ಅವರು ಹಾಕ್ತಾರೆ. ಸೊ ಹಾಗಾಗಿ ಹಿಂಗೆ ಮಾಡೋಣ ಅಂತಂದರು. ನಮ್ಮ ಮನೆಯವ್ರು ಅದೇನು ಮಾಡ್ತೀಯೋ ಮಾಡಮ್ಮ, ಒಟ್ಟಲ್ಲಿ ಸೇವ್ ಮಾಡು, ಎಲ್ಲಾದರೂ ದುಡ್ಡು ಒಟ್ಟು ಸೇವ್ ಆಗ್ತಾ ಇದೆ ಅಂತಂದರೆ ಖುಷಿ ಆಗುತ್ತೆ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಅಣ್ಣ ಫೋನ್ ಮಾಡಿದರು. ಅಣ್ಣಂಗೂ ಕೂಡ ನಾನು ಹೇಳಿದೆ, ಅಣ್ಣ ಹಿಂಗೆ ದುಡ್ಡೇ ಸೇವ್ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡೋದು, ಏನೇ ದುಡಿದ್ರೂ ಎಲ್ಲ ಹೋಗ್ತಿರ್ತವೆ ಖರ್ಚು, ಮನೆಗೆ ಅಂದರೆ ಮನೆಗೆ ಹೋಗ್ತಾ ಇರ್ತವೆ, ಮಕ್ಕಳಿಗೆ ಬಟ್ಟೆ, ಮಕ್ಕಳು ಫೀಸು, ಮನೆ ಖರ್ಚು, ಅದು ಇದು ಅಂದ್ಕೊಂಡು ಹೋಗ್ತಾನೆ ಇರ್ತವೆ ಅಣ್ಣ. ಹಾಗಾಗಿ ನಾನು ಕಾರ್ಡ್ ಮಾಡಿಸ್ಬೇಕು ಅಂತ ಇದ್ದೀನಿ ಅಂತಂದರು. ಅಣ್ಣ ಹಾಗೆ ನಂದು ಮಾಡಿಸ್ಬಿಡು ಹಾಗಾದರೆ ಅಂತ ಹೇಳಿದ್ರು. ಸರಿ ಚೆನ್ನಾಗಾಯ್ತಲ್ಲ, ನಾನು ಮಾಡಿಸ್ಬೇಕು ಅಂತಿದ್ದೆ, ನನ್ನಿಂದ ಅವರು ಕೂಡ ಒಂದು ಸೇವ್ ಮಾಡ್ದಂಗೆ ಆಯ್ತಲ್ಲ ಅಂತೇಳಿ ಸರಿ, ಬೆಂಗಳೂರಲ್ಲಿ ಇರ್ತಾರೆ ಅಣ್ಣ, ಹರಿಹರದಲ್ಲೇ ಕಾರ್ಡ್ ಮಾಡಿಸ್ಬಿಡು, ನಾನು ಅಮೌಂಟ್ ಹಾಕ್ತೀನಿ ಅಂತ. ಸರಿ ಆಯಿತು ಅಣ್ಣ, ಸಂಜೆ ಹೋಗ್ತೀನಿ ಅಂತ ಹೇಳಿ ಹೋಗಿ ಮೊನ್ನೆ ಕಾರ್ಡ್ ಮಾಡಿಸ್ಕೊಂಬಂದೆ. ನೋಡಿ ಈ ಥರ ಕಾರ್ಡ್ ಮಾಡಿಸ್ಕೊಂಬಂದೆ. ಸೊ ನವರತ್ನ ಜ್ಯುವೆಲರ್ಸು. ಹಾಗೆ ಇಲ್ಲಿ ನಾನು 3000ದ್ದು ಮಾಡಿಸಿದ್ದೀನಿ. ತಿಂಗಳಿಗೆ ನಾವು ಯಾವ ಡೇಟಿಗೆ 21ಕ್ಕೆ ನಾನು ಕಟ್ಟಿ ಬಂದಿದ್ದು. ಸೊ 3000 ಕಟ್ತಾ ಇದ್ದೀನಿ. ಇದು 11 ತಿಂಗಳು ನಾನು ಕಟ್ಟಬೇಕು. 12ನೇ ತಿಂಗಳದು, ಇನ್ನು ಒಂದು ತಿಂಗಳದು ಅವ್ರು ಹಾಕ್ತಾರೆ. ಇದು ಮಾಡಿಸಿ ಬಂದಿದ್ದೀನಿ ನಾನು. ಸೊ ಇಲ್ಲ ಅಂದರೆ ತಿಂಗಳಿಗೆ ಇವಾಗ ಕಟ್ಟಬೇಕು ಅಂತ ಹೇಳಿ ನಾವು ಇದಕ್ಕೆ ಅಮೌಂಟ್ ಹಾಕಿ ಬರ್ತೀವಿ. ಹಾಗೆ ಅಣ್ಣಂದು ಕೂಡ ಮಾಡಿಸಿದ್ದೀವಿ. ನೋಡಿ ನಮ್ಮಣ್ಣ ಕಿರಣ್ ಕುಮಾರ್ ಅಂತ ಬರೆದಿದ್ದಾರೆ. ಸೊ ಅಣ್ಣಂದು 5000, 11 ತಿಂಗಳು ಕಟ್ಟಬೇಕು, ಒಂದು ತಿಂಗಳದು ಅವ್ರು ಹಾಕ್ತಾರೆ. ಇದು ಗೋಲ್ಡ್ ಕಾರ್ಡ್ ಈ ಥರ ಯಾವಾಗಲೂ ಇದೆ. ಬಟ್ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ತುಂಬ ನೆಗ್ಲಿಸಮ್ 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 ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ ನಾನು. ನಮ್ಮಮ್ಮನೂ ಆ್ಯಕ್ಚುಲಿ ಹೇಳ್ತಾ ಇದ್ರು, ದುಡ್ಡು ಸೇವ್ ಮಾಡು, ಮನೇಲಿ ಅಂದರೆ ನಿನಗೆ ಸೇವ್ ದುಡ್ಡು ಇರ್ತಾ ಇಲ್ಲ ಅಂತಂದರೆ ಈ ಥರ ಕಾರ್ಡ್ ಕಟ್ಟು ಕಾರ್ಡ್ ಕಟ್ಟು ಅಂತ ಹೇಳಿ ಹೇಳ್ತಾ ಇದ್ರು. ಬಟ್ ನೋಡಿ, ಈ ವರ್ಷದ್ದು ಲಾಸ್ಟ್ ತಿಂಗಳಿಗೆ ನನಗೆ ತಲೆ ಬುದ್ಧಿ ಬಂದಿದೆ ಅಂತ ಅಂದಂಗಾಯಿತು. ಸೊ ಲಾಸ್ಟ್ ಇಯರ್ ನಾನು 2024ಕ್ಕೆ ಏನು ದಬ್ಬ ಹಾಕಿದೆ ಅಂತ ಅಂದರೆ, ಒಂದೊಳ್ಳೆ ಕೆಲಸ ಮಾಡಿದ್ದೀನಿ ದುಡ್ಡು ಸೇವ್ ಮಾಡೋಕ್ಕೆ. ಸೊ ಮತ್ತೆ ಜನವರಿ ಬರಲಿ ಅಂತ ನಾನು ಕಾಯಕ್ಕೆ ಹೋಗಿಲ್ಲ, ಯಾಕಂದರೆ ಅದೇ ಒಂದು ತಿಂಗಳು ಅಲ್ಲಿ 3000 ಹೋಗಿ ಸೇವ್ ಆಗಿರುತ್ತೆ. ಹಾಗಾಗಿ ಸೊ ಅಂದ್ಕೊಂಡೆ, ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಹೋಗಿ ಡಿಸೆಂಬರ್ 21ಕ್ಕೆ ನಾನು ಈ ಕಾರ್ಡ್ ಮಾಡಿ ಬಂದೆ. ಹಾಗೆ ಇದು ಗೋಲಕ್ ಅಂತೀವಿ ನೋಡಿ. ಇದು ಆ್ಯಕ್ಚುಲಿ ಒಂದು ಲಾಕ್ ಹಾಕೋದು ಇತ್ತು, ಸ್ಟೀಲಿಂದು ಪಾತ್ರೆ ಅಂಗಡಿಯಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ನಾನು ಅದು ತಗೋಬೇಕು ಅಂತ ಇದ್ದೆ. ಬಟ್ ನನ್ನ ಮಗಳು ಬೇಡ, ಲಾಕ್ ಹಾಕಿ ಲಾಕ್ ತೆಗಿಯೋದು ಬೇಡವೇ ಬೇಡ, ಏನಕ್ಕಾದರೂ ಎಮರ್ಜೆನ್ಸಿ ಬೇಕು ಅಂತ ಅಂದಾಗ ನಾವು ಮತ್ತೆ ಬೀಗ ತೆಗೆದು ತೆಕ್ಕೋತೀವಿ. ಸೊ ಹಾಗಾಗಿ ಬೇಡ, ಅದು ಆ ಥರದ್ದೇ ಬೇಡಮ್ಮ ಮನೇಲಿ. ಸೊ ಇದನ್ನು ತಗೊಳ್ಳೋಣ, ಹಾಲಲ್ಲಿ ಇಟ್ಬಿಟ್ಟಿದ್ದೀನಿ. 4 ಜನ ಇದ್ದೀವಿ, ಯಾರ ಹತ್ರ ಚಿಲ್ಲರೆ ಇರುತ್ತೋ ನೋಟ್ ಇರುತ್ತೋ ಎಲ್ಲ ಹಾಕ್ತಾ ಇದ್ದೀವಿ. ಸೊ ಚಿಕ್ಕದಿದೆ, ಬಟ್ ತುಂಬ ತನಕ ತುಂಬ ಅದು ಲೇಟ್ ಆಗುತ್ತೆ. ಕಾಯಿನ್ಸು, ನೋಟು, 10 ರೂಪಾಯಿ ನೋಟು, 20 ರೂಪಾಯಿ ನೋಟು, ಹೀಗೆ ಎಲ್ಲರೂ ಹಾಕ್ತಾ ಇದ್ದೀವಿ. ಹೇಳಿದ್ದೀನಿ ನನ್ನ ಮನೆಯಲ್ಲಿ ಎಲ್ಲರೂ ಹಾಕಬೇಕು, ನಾನೊಬ್ಬಳೇ ಅಲ್ಲ. 4 ಜನ ಹತ್ರ ಚಿಲ್ಲರೆ ಏನೇ 1 ರೂಪಾಯಿನೇ ಉಳಿಲಿ, ಸೊ ಇದನ್ನು ಹಾಕೋಣ ಅಂತ ಹೇಳಿ ಇದು ಮತ್ತು ಇದು ಕಾರ್ಡ್ ಮಾಡಿಸಿದ್ದೀನಿ. 2024ರಲ್ಲಿ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅಂದರೆ ಅದು ಇದೇ ಮನಿ ಸೇವು, ದುಡ್ಡು ಸೇವ್ ಮಾಡೋದು.
ಯಾವಾಗೂ ಮಾಡಬೇಕಿತ್ತು, ಬಟ್ ಇವಾಗ ಮಾಡಿದ್ದೀನಿ. ಸೊ ನಿಮಗೂ ದುಡ್ಡು ಸೇವ್ ಆಗ್ತಾ ಇಲ್ಲ, ಮನೇಲಿ ಇಡ್ತಾ ಇದ್ದೀರಾ ಬಟ್ ಅದು ಖರ್ಚಾಗ್ತಾ ಇದೆ ಅಂತಂದರೆ ಈ ಥರ ಏನಾದರೂ ಕಾರ್ಡ್ ಮಾಡಿಸಿ, ಇಲ್ಲ ಚೀಟಿ ಹಾಕಿ, ಬಟ್ ಏನಾದರೂ ಮಾಡಿ ಮನೆಯಲ್ಲಿ ದುಡ್ಡು ಇಡಬೇಡಿ. ಸೊ ಈ ಥರ ನೀವು ಸೇವ್ ಮಾಡಿ ನಾಲ್ಕು ಜನಕ್ಕೇನು ಒಳ್ಳೇದಾಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಸುಮಾರು ಜನ ಹತ್ರ ದುಡ್ಡು ಉಳಿಯಲ್ಲ. ನಮ್ಮ ಹತ್ರ ಒಂದು 50 ರೂಪಾಯಿ ಇದ್ರೂ ಆ ದಿನ 50 ರೂಪಾಯಿನೂ ಖಾಲಿ ಮಾಡ್ತೀವಿ. ಆ ಥರ ನಾವು, ನಮ್ಮ ಅಮ್ಮನೂ ಅದೇ ಹೇಳ್ತಿರ್ತಾರೆ, ಏನಾದರೂ ಸೇವ್ ಮಾಡಬೇಕು ಸೇವ್ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಈ ಕಾರ್ಡ್ ಮಾಡಿಸಿದ್ದೀನಿ. ಸೊ 2024ರಲ್ಲಿ ನಾನೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅಂದರೆ ಈ ಕಾರ್ಡು. ಸೊ ತುಂಬ ಖುಷಿ ಆಗ್ತಾ ಇದೆ. 3000ದಷ್ಟೇ ಮಾಡಿಸಿದ್ದೀನಿ. ಸುಮ್ಮನೆ ಅಂದರೆ ಜಾಸ್ತಿದು ಮಾಡ್ಸೋಣ ಅಂತ ಹೇಳಿ ಜಾಸ್ತಿದು ಮಾಡಿಸ್ಬಿಟ್ರೆ ಮತ್ತೆ ಕಟ್ಟೋಕ್ಕೆ ಆಗಬೇಕಲ್ಲ. ಸೊ ಸುಮಾರು ಕಮಿಟ್ಮೆಂಟ್ಸ್ ಎಲ್ಲ ಇರ್ತವೆ, ಹಾಗಾಗಿ 3000 ಮಾಡಿಸಿದ್ದೀನಿ. ನೆಕ್ಸ್ಟ್ ನೋಡೋಣ, ಬರ್ತಾ ಬರ್ತಾ ಜಾಸ್ತಿ ಆದರೆ ಮತ್ತೆ ಇದು ಆದಮೇಲೆ ಇನ್ನೊಂದು ಕಾರ್ಡು ಕೂಡ ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಕೂಡ ಈ ಥರ ದುಡ್ಡು ಸೇವ್ ಮಾಡಿ. ಸೊ ತುಂಬ ಅವಶ್ಯ ದುಡ್ಡು ಸೇವ್ ಮಾಡೋದು ಲೈಫಲ್ಲಿ. ಸೊ ನಮಗೆ ಅಲ್ಲ ಅಂತಂದ್ರೂ ಮಕ್ಕಳು ಭವಿಷ್ಯಕ್ಕಾದರೂ ಬೇಕೇ ಬೇಕು, ಯಾಕಂದರೆ ಎಜುಕೇಷನ್ ಅನ್ನೋದು ತುಂಬ ಕಷ್ಟ ಆಗಿಬಿಟ್ಟಿದೆ ಇವಾಗ. ಸೊ ಹಾಗಾಗಿ ಮಕ್ಕಳು ಚಿಕ್ಕವರಾದಾಗಿಂದನೇ ಈ ಥರ ಕಾರ್ಡ್ಗಳು ಎಲ್ಲ ಏನಾದರೂ ಒಂದು ಮಾಡಿಸಿ. ಸೊ ತುಂಬ ಅನುಕೂಲ ಆಗುತ್ತೆ ಎಲ್ರಿಗೂ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.